ಇಲ್ಲೂ ಸಖತ್ತಾಗಿದೆ ನೋಡಿ, ಎಲ್ಲ ಬಕ್ರೀಗೋಸ್ಕರ ಅಂತ ಇದೆ ಮರಿಗಳು, ಚೆನ್ನಾಗವೆ. ಪಾಪ ಅವ್ರು ಹಿಡಿಯೋದೇ ಒಂದು ತೊಂದರೆ, ಎಳ್ದು ಎಳ್ದು ಬಿಸಾಕುತ್ತೆ. ಏನು ರೇಟ್ ದೇವರು?
ಯಾವ್ದಣ್ಣ? ಒಂದು ನಲ್ವತ್ತು ಸಾವಿರ ಹೇಳ್ತೀವಣ್ಣ ಅದು.
ಹಾಂ, ಒಂದು ತಲೆ ನಲ್ವತ್ತು ಸಾವಿರ ಅಂತಾರೆ.
ನಲ್ವತ್ತು. ಎಲ್ಲ ಎಲ್ಲ ಫೋಟೋ ಹೊಡೆದು ಕೊಡೋಣ.
ಎಷ್ಟು ತೂಕ ಬರುತ್ತೆ ಅಣ್ಣ? ಎಷ್ಟು ತೂಕ?
ತೂಕ ಅರವತ್ತು ಕೆ ಜಿ ಮೇಲೆ.
ಅರವತ್ತು ಕೆ ಜಿ ಮೇಲೆ ಬರುತ್ತೆ. ಎರಡಲ್ಲ ನಾಲ್ಕಲ್ಲ?
ಎರಡೆರಡಲ್ದು ಎಲ್ಲ ಎರಡೆರಡಲ್ದು.
ಎರಡೆರಡಲ್ಲ, ಹಿಡಿಯೋಕ್ಕೆ ಆಗಲ್ಲ, ಹಂಗವೇ ನೋಡಿ,
ಮೂವತ್ತಕ್ಕೆ ಬಂದ್ರು ಕೂಡ
ಸಖತ್ತಾಗವೆ. ಇದು ಬಕ್ರೀದ್ಗೆ ಅಂತ ಮಾಡವ್ರೆ
ಅವನು ಬದ್ಧವಾಗಿ ಹಿಡ್ಕೊಂಡ.
ಅಣ್ಣ. ಇನ್ನೂ ಅವ ನಿನ್ನವ?
ಇವೆಲ್ಲ ನನ್ನವೇ ಅಣ್ಣ.
ಅಲ್ಲ, ಇದು ಹೂ ಮನೆಯೊಳಗೆ ಅದು ಯಾವ ಊರು?
ನಾವು ಮನೆಗವಿ ಹೆಬ್ಬೂರ್ ಹತ್ರ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಅಂತ.
ಹೆಬ್ಬೂರು ಹತ್ರ ಚಿಕ್ಕಬಾಣ.
ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ, ಕುಣಿಗಲ್, ಕುಣಿಗಲ್ ರೋಡು, ತುಮಕೂರು ರೋಡು, ಕುಣಿಗಲ್.
ಎಲ್ಲಿ ಬರ್ತದೆ ಹೆಬ್ಬೂರು? ಹಂಗನ್ನು ಎಷ್ಟೋ ಹೆಬ್ಬೂರವೆ.
ಹಾಂ, ಚಿಕ್ಕಣ್ಣ.
ನಿನ್ನ ಹೆಸರೇನು? ಚಿಕ್ಕಣ್ಣ. ನಿನ್ನ ನಂಬರ್ ಏನು?
ಹಾಂ, ನನ್ನ ನಂಬರ್ ಏಳು ಆರು ಒಂದು ಒಂಬತ್ತು ನಾಲ್ಕು ಐದು ನಾಲ್ಕು ಐದು ಒಂದು ಒಂಬತ್ತು ಏಳು ಒಂಬತ್ತು.
ಏಳು ಆರು ಒಂದು ಒಂಬತ್ತು ನಾಲ್ಕು ನಾಲ್ಕು ಐದು ಒಂದು ಒಂಬತ್ತು ಏಳು ಒಂಬತ್ತು.
ಹಾಂ
ನೋಡಿ, ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ ಮರಿಗಳವೆ, ಚೆನ್ನಾಗಿ ಸಾಕವ್ರಪ್ಪ, ಕ್ಲೀನಾಗಿ ಶುದ್ಧವಾಗಿ ಸಾಕವ್ರೆ, ನೀರು ಗೀರು ತುಂಬಿಸಿಲ್ಲ.
ಹಾಂ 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 ಏನಿಲ್ಲ, ಮರಿ ಕೂದಲೇ ಇಲ್ಲ.
ರೈತರು ಡೈರೆಕ್ಟಾಗಿ ತಂದವ್ರೆ.
ಹಾಂ, ರೈತರುಗಳು.
ಹಾಂ, ರೈತರಿಗೆ ಹೆಲ್ಪ್ ಮಾಡಿ ನೋಡಿ, ಯಾವುದು ಬೇರೆ ಥರ ಮೋಸ ಮಾಡಿಲ್ಲ ಯಾರನ್ನು.
ಹಾಂ
ಚೆನ್ನಾಗಿ ಹೆಚ್ಚು ಕಮ್ಮಿ ಮಾಡ್ತಾರೆ ರೇಟು.
ಹಾಂ
ಇವ್ರು ಇಲ್ಲಾಂದರೆ ಇವರು ಊರಿಗೆ ಹೊರ್ಟೋಗಿ ಬೇಕಾದರೆ ಕೊಡ್ತಾರೆ, ಫೋನ್ ಮಾಡಿಬಿಟ್ಟು.
ಹಾಂ ಹಾಂ, ಆಯ್ತಣ್ಣ.
ಏನಣ್ಣ ತಾಯಿ ಮಗು ಇಟ್ಕೊಂಬಂದ್ಬಿಟ್ಟಿದ್ಯಾ?
ಹ್ಞೂ,
ಏನು ರೇಟ್ ಹೇಳ್ತಾ ಇದೀಯಾ?
ಹದಿನಾಲ್ಕೂವರೆ ಹೇಳ್ತೀನಿ.
ಏನು ಹದಿನಾಲ್ಕುವರೆ?
ಹದಿನಾಲ್ಕೂವರೆ ಸಾವಿರ.
ಇದು ಮೊದಲನೇ ಸೂಲಾ?
ಹ್ಞೂ, ಮೊದಲನೇ ಸೂಲು.
ಎರಡು ಮರಿ ಹಾಕೈತೆ ನೋಡಿ, ಹದಿನಾಲ್ಕುವರೆ ಹೇಳ್ತಾರೆ. ನಮ್ಮ ಹುಡುಗ ಯಾರೋ ನಾಚ್ಕೋತಾವನೆ ನಾನು ಹಿಂದ್ಗಡೆ ಬರೋಷ್ಟೊತ್ತಿಗೆ.
ಏ ಇಲ್ಲಿ ನಾಚಿಕಣ ಗಾಳಿ ಬಂದಿದೆ. ಹಲೋ,
ಏನು ರೇಟ್ ಹೇಳ್ತೀಯಾ? ಅಲ್ಲಡಿ ಬಚ್ಚುತ್ತಾರೆ, ಮಾಡ್ಕಳ ಮಾಡ್ಕಳ, ಕ್ರಾಪ್ ಮಾಡ.
ಮನೆ ತೊಂಬತ್ಮೂರು.
ಏ ಮಗ ತೋರ್ಸ ಕ್ರಾಪ್ ಆದ್ಮೇಲೆ.
ಇದು ಪೇಪರಿಗೆ ಕೊಡ್ತೀರಾ?
ಏನು ರೇಟಣ್ಣ?
ನಾವು ಐವತ್ತೆಂಟು ಹೇಳ್ತಾ ಇದ್ದೀವಿ.
ಐವತ್ತೆಂಟು ಜೊತೆ, ಐವತ್ತೆಂಟು ಹೇಳ್ತಾರೆ.
ಹಾಂ, ಜೊತೆ ಐವತ್ತೆಂಟು ಹೇಳ್ತಾ ಇದ್ದೀವಿ. ಒಂದು ಮೂವತ್ತೈದು ಹೇಳ್ತಾ ಇದ್ದೀವಿ.
ಚೆನ್ನಾಗಿ ಚೆನ್ನಾಗಿ ಸಾಕಿದ್ಯಾ ಬಿಡು. ಅವ ಇನ್ನು ಮನೆಯಲ್ಲಿ ಯಾವೂರು?
ಇನ್ನೂ ಮನೇಲಿ ಅವೆ. ಚೆಂಡೆ ಐತೆ, ಚಿಕ್ಕಮಗಳೂರು ಬರೋಡಿ, ಕುಣಿಗಲ್ತಲ್ಲಿ.
ಹೇಳ್ತಾರೆ.
ಹಾಂ, seven zero double two double two
ನಿನ್ನ ನಂಬರ್ ಕೊಡು. ಏ ಹಂಗೆ ಅಷ್ಟು ಸ್ಪೀಡಾಗಿ ಕೊಟ್ಟೋದ್ರೆ ಅವ್ರು ಬರ್ಕೊಳ್ಳೋರು ಬೇಡವಾ? Seven zero
seven zero double two double two five nine three one
seven zero double two double two five nine three one contact ಮಾಡಿ.
five nine three one three one. ಸರಿ ಸರಿ.
ಏ ನಮ್ಮ ಹುಡುಗ ನಾವು ನಾಚ್ಕೋತಾನ, ಅವ್ನಿಗೆ ಹಿಡಿಲೇಬೇಕು. ನಾನು ಕುರಿ ಹಿಡಿದೇ ಇದ್ರು ಹೊತ್ತು ಅವ್ನಿಗೆ ಹಿಡಿಬೇಕು. ಏಯ್ ಬರಲ್ಲ, ಕುರಿ ಹಿಡ್ದಿಲ್ಲ ಅಂದ್ರು. ಏ ಇಲ್ಲಡಪ್ಪ, ಇಲ್ಲೊಂದು ದೊಡ್ಡ ಟಗರು ಬಂದೈತೆ.
ಕಳ್ಳ ಕಳ್ಳ ಇದ್ದಂಗ ಅವನೇ, ಕಳ್ಳ ಕಳ್ಳ ಇದ್ದಂಗ ಅವನೇ.
ಏ ಹುಡುಗ ಯಾಕೆ ನಾಚ್ಕೋತಾನೆ ನೋಡ್ರಿ. ಕೆಂದು ಮರಿಗಳು ಆ ಕಡೆ ಮ ಇದ್ರ ಬಂದಿರ್ತವೆ.
ಆಯ್ತಾ ವ್ಯಾಪಾರ? ಹೊಡ್ ಹೊಡ್ಕೊಂಡು ಹೋಗ್ತವ್ರೆ. ಏನು ರೇಟು?
ತಲೆ ಮೂವತ್ತು.
ತಲೆಗೆ ಮೂವತ್ತು ಸಾವಿರ. ಚೆನ್ನಾಗಿ ಚೀಪಾಗಿ ಹೊಡೆದವ್ರೆ, ಒಳ್ಳೆ ರೇಟ್, ಒಳ್ಳೆ ಮಾಂಸ ಸಿಗುತ್ತೆ. ತಲೆ ಮೂವತ್ತು ಅಂತ. ಹಾಂ, ಏನು ರೇಟ್ ದೇವ್ರ?
ನಲವತ್ತೆಂಟು ಸಾವಿರ ಸುಗರ, ನಲವತ್ತೆಂಟು.
ನಲವತ್ತೆಂಟು ಸಾವಿರ ರೂಪಾಯಿ. ಬಕ್ರೀದ್ಗೆ ಹೇಳಿ ಮಾಡಿದ ಐತೆ. ಕೊನೆಗೆ ಬಿಡೋದು ನಲವತ್ತ್ಮೂರು. ಎರಡಲ್ಲ ನಾಲ್ಕಲ್ಲ? ಎರಡಲ್ಲ. ಓ ಇಲ್ಲೂ ಸಾಕಾಗಿದೆ. ಎಳ್ದು ಎಳ್ದು ಕೈ ನೋವು ಬಂದ್ಬಿಟ್ಟಿದೆ ನಮ್ಮ ಹುಡುಗನಿಗೆ. ಹಾಂ, ಎಲ್ಲ ಮೈದಾನದಲ್ಲಿ ಬಿಟ್ಟು ಮೇಯಿಸೋದು ಒಂಥರ, ಇಲ್ಲಿ ತಂದು ಸಾಕೋದು ಒಂಥರ. ಅಣ್ಣ ತಮ್ಮರು ಇಟ್ಕೊಂಬಿಟ್ಟ. ಅಣ್ಣ ಬ್ರದರ್ಸಾ? ಯಾವೂರು?
ನಮ್ದು ಮೋಟ್ಕನಹಳ್ಳಿ.
ಇಲ್ಲೇ ಮಾಡಿ ಹತ್ರ ಎಲ್ಲ ಸಾಕಿರೋದೆ? ಶೆಡ್ ಒಳಗೆ ಸಾಕಿರೋದಾ? ಶೆಡ್ ಎಷ್ಟು ಸಾಕಿದ್ದೀರಾ ಶೆಡ್ ಒಳಗೆ?
ಎಲ್ಲವೇ ಒಂದು ನೂರೈವತ್ತು.
ನೂರೈವತ್ತಿದೆ ಅಂತೆ. ಏ ಇವ್ರು ಕಾಂಟ್ಯಾಕ್ಟ್ ಮಾಡಿ. ಇವ್ರ ಹೆಸರು ಹೇಳಪ್ಪ, ನಿನ್ನ ಹೆಸರು ಹೇಳಿದವರು?
ವಸಂತ್ ಕುಮಾರ್ ಅಂತ.
Vasanth Kumar. Phone number eight two nine six one four nine one four eight.
Eight two nine six one four nine one four eight.
Contact ಮಾಡಿ. ಫಾರ್ಮ್ ಫಾರ್ಮ್ ಮಾಡಿದ್ದಾರೆ. ಎಷ್ಟಿಲ್ಲ ಎಷ್ಟವೆ?
ಎಲ್ಲ ನೂರೈವತ್ತವೆ.
ನೂರೈವತ್ತೈದು ಅಂತ. ಕಾಂಟ್ಯಾಕ್ಟ್ ಮಾಡಿ. ನಿನ್ನ ಹೆಸರು ಏನು ದೇವ್ರ? ಹೇಮಂತ್. ಕಿವಿ ತೆಗಿ ಅದು. ಹೇಳಪ್ಪ, ಏನು ಹೆಸರು? ರೋಹಿತ್. ಯಜಮಾನ್ರ? ದಯಾನಂದ್. ನೀನ ಸಮಯ ಕಾಳಿ ಸಮಯ ಲಿಖಿತ್.
ಲಿಖಿತ್ ಲಿಖಿತ್ ಲಿಖಿತ್.
ಯಾರೋ ಗೊತ್ತಿಲ್ಲಪ್ಪ ಇವು ಇಷ್ಟೊಂದು ಹಾಕೊಂಡ್ಬಿಟ್ಟವ್ರೆ. ನಿಮ್ಮವ? ಏ ಎಷ್ಟು ಏನು ರೇಟ್ ಯಜಮಾನ್ರ?
ಹಾಂ, ಹದಿನೈದುವರೆ ಹೇಳ್ತೀವಿ.
ಹದಿನೈದುವರೆ. ಯಾವ ಊರು ನೀವು?
ಹಾಂ, ಗೌರಿ ಬಿದ್ದ.
ಗೋರಿಬದ್ದೂರಿಂದ ಬಂದಿದ್ದಾರೆ. ಹದಿನೈದುವರೆ ಹೇಳ್ತಾರೆ. ಏನು ರೇಟ್ ಬಿಡ್ತೀಯ ಕೊನೆಗೆ?
ಹಾಂ,
ಕೊನೆಗೆ ಏನು ರೇಟ್ ಬಿಡ್ತೀಯ?
ಹದಿನಾಲ್ಕುವರೆ ಆದರೆ ಬಿಡ್ತೀನಿ.
ಹದಿನಾಲ್ಕುವರೆ ಆದರೆ ಬಿಡ್ತೀಯ. ಚೆನ್ನಾಗವೆ. ಮನೇಲವ ಇನ್ನೂ?
ಹ್ಞೂ, ನಾವು ಕೊಂಡ್ಕೊಬಂದು.
ಹಂಗ. ಏನು ರೇಟು? ಯಾರ್ದಿದು?
ನಮ್ದೇ ಅಣ್ಣ.
ಏನು ರೇಟು?
ಮೂವತ್ತೆಂಟು ಹೇಳ್ತಾ ಇದೀವಿ, ಮೂವತ್ತೆಂಟು ಹೇಳ್ತಾ ಇದೀವಿ.
ಏಯ್ ಮೂವತ್ತೆಂಟು ಆಗುತ್ತೇನಾ?
ಹ್ಞೂ ಅಣ್ಣ,
ಏನು ರೇಟ್ ಬಿಡ್ತೀಯಾ?
ಕೊಡೋದೇ ಅಣ್ಣ ಹೇಳ್ತಾರ.
ಕೊಡದೆ ಒಂದೇ ತಂದಿದ್ದೀಯಾ?
ಹಾಂ, ಗೌರಿ ಬಿದ್ದು.
ಯಾವೂರು? ಗೋರಿಬಿನ್ನೂರು. ಒಂದಕ್ಕೆ ಹೆಂಗ ತಂದೆ ಗೋರಿಬಿನ್ನೂರಿಂದ? ಎಲ್ಲ ಮರಿನೆಲ್ಲ ಹಾಕೊಂಬಂದಿಯಾ?
ಹೋಯ್ತು ಹೋಯ್ತು ಹೋಯ್ತು.
ಯಾಕೆ ಇವತ್ತು ಸ್ವಲ್ಪ ಕಮ್ಮಿ ಬಂದ್ಬಿಟ್ಟವೆ? ಹಾಂ, ಎಲ್ಲ ಮರಿಗಳು.
ಇದೇ ವ್ಯಾಪಾರ ಮುಗಿಸ್ಬಿಟ್ಟು ಹೋಗೋಣ. ಇವು ಎತ್ಕೋಗಿ ಆಟಕ್ಕೆ ಹಾಕಿ ಆಟ ನಿಲ್ಸ್ಕೊ ಬಾ.
ಏನಣ್ಣ ರೇಟು?
ನಾಲ್ಕು ನಾಲ್ಕು ಹೋಗೋಣ, ನಾಲ್ಕು ಮರಿಕಣ ಅಲ್ಲಿ ಗಾಡಿಗೆ ಹಾಕೊಂಬರ್ಬೇಕಾರೆ ತೀರ್ಮಾನ ಹೋಯ್ತು ಆಟಕ್ಕೆ.
ಅಣ್ಣ ಏನು ರೇಟು?
ಫೋನ್ ಮಾಡು.
ಹಾಂ
ನೋಡಪ್ಪ ಯಾವ ಬೇಕು.
ಅಲ್ಲಪ್ಪ ಹೇಳಣ್ಣ ಇಲ್ಲಿ
ಅದೇ ಯಾವ ಬೇಕು ನೋಡಿ ನೀವು. ಎಲ್ಲ ಎಲ್ಲ ಬೇಕಾ?
ರೇಟ್ ಏನು, ಎಷ್ಟಿಂದ ಎಷ್ಟು?
ಏ ಅವ್ರೇನೋ ವ್ಯಾಪಾರ ಇದು ಬಂದವ್ರು ಹೇಳಿ, ಅವರು ವಿಡಿಯೋ ಮಾಡಕ್ ಬಂದಿರೋರು.
ವಿಡಿಯೋ ಮಾಡಲಿ.
ಏನು ರೇಟು?
ಎಷ್ಟು ಬೇಕು ಸಾರ್ ನಿಮ್ಗೆ?
ಏ ಅವ್ರು ಹಿಡ್ಕೊಂಡು ಹೋಗಲ್ಲ, ವಿಡಿಯೋ ಮಾಡಕ್ ಬಂದಿರೋದು ಗೌಡ್ರೆ.
ಅಯ್ಯೋ ವಿಡಿಯೋ ಮಾಡಲಿ ಮಾರ್ರೆ, ಎಷ್ಟು ಬೇಕು ಅಂತ ಕೇಳ್ತಿರೋದು.
ಯಪ್ಪ ನೀನು ರೇಂಜ್ ಹೇಳೋ ಇಲ್ಲಿಂದ ಇಲ್ಲಿವರೆಗೂ ಅಂತ
ಹಾಂ, ಮರಿ ಹಿಡ್ಕೊಂಡ್ಮೇಲೆ ವ್ಯಾಪಾರ ಹೇಳೋದು.
ನೋಡ ಹಂಗೆ ಹೇಳ್ತೀರ ಅವ್ರು.
ಸಣ್ಣ ದಪ್ಪಲು
ಹಾಂ ಅದನ್ನೇ ಹೇಳ್ಬೇಕು, ಆರು ಸಾವಿರದಿಂದ ಎಂಟು ಸಾವಿರವರೆಗಿದೆ ಅಂತ ಹೇಳ್ಬೇಕು.
ಹಂಗಲ್ಲ, ಸಣ್ಣ ದಪ್ಪ
ಇದೇನು ರೇಟ್ ವ್ಯಾಪಾರ ಆಯಿತು? ಏನೋ ಕಟ್ಬಿಟ್ಟಿದ್ಯಾ ಟವಾಲ?
ಇವು ಇನ್ನೂ ಆಗಿಲ್ಲ, ಬತ್ನೇನು ಕೊಯ್ತವ್ರ.
ಸೆಲೆಕ್ಟ್ ಮಾಡ್ಬಿಟ್ಟವ್ರಾ?
ಹಾಂ, ಸೆಲೆಕ್ಟ್ ಮಾಡೋರಿ ಬೇಡ. ಏ ಬಾಯ್ಲಿ ಬಾರಪ್ಪ ಇಲ್ಲಿ ಎತ್ತಗೋದು ಬಾರ ಇಲ್ಲಿ ಅನ್ಗ.
ಹ್ಞೂ ಬನ್ನೂರು ತೊಗೊಂಡ್ರಿ.
ಗಾಡಿ ಗಾಡಿ ಬಾಡಿಗೆ ಮಾಡ್ಕೊಬೇಕು ಯಾರನ್ನಾರ.
ನಿಂದೆ ಹಾಕೋ, ನಿಂದೆ ತಾಸು ಕಿತ್ತಾಕ ಸುಮಾರು ಕಿತ್ತಾಕ ನಿಂದೆ.
ಏ ಯಾವ ಸರಿ ಮಾತಾಡೋದಿಲ್ಲ, ಕಿವಿ ಹಿಡ್ಕೊಂಡು ಅದೇನ್ ಹೇಳು. ಆ
ಏನು ರೇಟ್ ಅಣ್ಣ?
ಅಣ್ಣ
ಬರ್ತೀನಿ ಬಿಡು.
ಏನು ರೇಟು ಹೆಂಗೆ?
ಹಾ ಆಯ್ತು.
ನಲವತ್ತು.
ಹಾ ಮಧ್ಯಾಹ್ನ ಹನ್ನೆರಡು ಗಂಟೆ ಬರ್ತೀನಿ ನೀನು.
ನಲ್ವತ್ತು ಒಂದು ತಲೆಗೆ
ಅಲ್ಲ ಮೂವತ್ಮೂರು ಕೊಡ್ತೀನಿ ಅಣ್ಣ. ಹನ್ನೆರಡು ಗಂಟೆ ಬರ್ತೀನಿ.
ಅಣ್ಣ ನಿಂಗೆ ಹೇಳಿದ ಮೂವತ್ತೇಳಕ್ಕೆ ಕೇಳಿದ್ರು ಕೊಡ್ಲಿಲ್ಲ, ನಾನು ಬಿಡ್ಲೇ ಇಲ್ಲ.
ಮೂವತ್ತೇಳು ಸಾವಿರಕ್ಕೆ ಕೇಳೋರು ಇದನ್ನ ಕೊಟ್ಟಿಲ್ಲ.
ನೋಡಿ. ಅವ್ರು ನಲ್ವತ್ತು ಅಂತವ್ರೆ, ಇವರು ಮೂವತ್ತು ಅಂತವ್ರೆ. ಮೂವತ್ತೇಳಕ್ಕೆ ವ್ಯಾಪಾರ ಆಗಿದೆ ಅಂತಾರೆ.
ಕೊಡ್ಲಿಲ್ಲ ನಾನು ಅಣ್ಣ.
ಕೊಟ್ಟಿಲ್ಲ.
ಕೊನೆಗೆ ಲಾಸ್ಟ್ ರೇಟ್ ಏನು ಬಿಡ್ತೀಯ?
ಮೂವತ್ತೆಂಟು ಸಾವಿರ ಬಂದ್ರೆ ಕೊಡ್ತೀನಿ.
ಮೂವತ್ತೆಂಟು ಸಾವಿರ ಬಂದ್ರೆ ಬಿಡ್ತೀನಿ ಅಣ್ಣ.
ಮೂವತ್ತೆಂಟಕ್ಕೆ ಬಿಡ್ತಾರಂತೆ.
ಮೂವತ್ಮೂರು ಕೊಡ್ತೀನಿ ಅಣ್ಣ, ತಗೊಳ್ಳಿ.
ಅಣ್ಣ ಹೇಳಣ್ಣ ಏನು ರೇಟು ಐಟಮು? ಜೊತೆ ತೊಂಬತ್ತು ಸಾವಿರ ಹೇಳ್ತಾರೆ. ಏ ಅವ್ವ ಒಂದು ಕಟ್ಬಿಟ್ಟಿದೆ, ಅವನ್ನ ತರಲೇಬೇಕು ನಾನು ಏನಾರು ಮಾಡಿ. ಅವ್ರಿಗೆ ಟಿ ವಿನಲ್ಲಿ ತೋರಿಸ್ಲೇಬೇಕು. ಏನವ್ವ ಏನು ರೇಟು? ನಲವತ್ತೈದು. ಅವನು ಬಂದವ್ರೆ ಮಗರ ಏನೋ. ಏ ಕಟ್ಟಿಲ್ವೇನಪ್ಪ, ಬಂದ್ಬಿಟ್ಟ ತಮ್ಮನ. ಎಷ್ಟಂದೆ ಅದು? ನಲವತ್ತೈದು ನಲವತ್ತೈದಾ? ಯಾವೂರು? ಬೆಟ್ಟಳ್ಳಿ. ಇನ್ನೂ ಅವ?
ಮಖ ತೋರ್ಸೋಗಿರೋ ಅದ್ರದ್ದು. ಹಾಂ ಹಾಂ ಹಾಂ, ಏನು ರೇಟ್ ಹೇಳ್ತಿದ್ಯಾ?
ಅರವತ್ತೈದು.
ಅರವತ್ತೈದು. ಅದು ಹತ್ತು ಕಡೆದು ಅರವತ್ತು.
ನಲ್ವತ್ತು.
ಲಾಸ್ಟ್ ಏನು ಬಿಡ್ತೀಯ?
ನಲ್ವತ್ತು ನಲ್ವತ್ತು.
ಅದು ನಲ್ವತ್ತು. ಇದು ಅರವತ್ತು.
ಅರವತ್ತು.
ಹತ್ತರಿಂದನೇ ತೋರಿಸ್ಬಿಡಿ ನೋಡಿ. ಮಲ್ಕೊಂತವನ ಅವನು, ಅವರು ಯಜಮಾನ ಮೇಲೆ ಮಲ್ಕೋತಾವನ ಅವನು.
ಯಾವ ಚಾನಲ್? ಯಾವ ಚಾನಲ್?
ಅದ್ರದ್ದು ಮುಖ ತೋರಿಸೋದು ಇವರು.
ಮಟನ್ ಕೊಡ್ರಿ.
ಮನೇಲವ ಇನ್ನೂ ಎಷ್ಟವೆ?
ಇನ್ನೂ ಇದೆ ಒಂದು ಇಪ್ಪತ್ತೈದು.
ಹಾಂ, ಇಪ್ಪತ್ತು ಅಂತ.
ಇಪ್ಪತ್ತು.
ಯಾವ ಊರ?
ಯಲಹಂಕ.
ಯಲಹಂಕ, ನಮ್ಮ ಏರ್ಪೋರ್ಟ್ ರೋಡು. ಏನು ಹೆಸರು?
ಸೈಯದ್ ಅಲಿ.
ಸೈಯದ್ ಅಲಿ. ನಾ ನಂಬರ್ ಕೊಡು.
Double nine eight six two zero six three eight five.
Double nine eight six two zero six three eight five. Contact ಮಾಡಿ. ಇನ್ನೂ ಅಂತೆ ಒಳ್ಳೆ ಮರಿಗಳು ರೈತನಿಗೆ ಡೈರೆಕ್ಟಾಗಿ ಕೊಡ್ತಾರೆ ನೋಡಿ, ರೈತರಿಂದ, ಬೇರೆಯವ್ರ ಥರ ಅಲ್ಲ ಇವರು. ಅಲ್ಲೇನಪ್ಪ ಸಾಕಿರೋದು ಚೆನ್ನಾಗವೆ ಮರಿ.